ತಲೆ ಎಲ್ಲ ಸಿಡ್ದು ಹೋಗ್ತಿದೆ
ಆದಿ, ಏನು ಹುಡುಕ್ತಾ ಇದೀಯಾ?
ಬ್ರೋ. ರಾತ್ರಿಯಿಂದ ನಿದ್ದೆನೇ ಇಲ್ಲ, ತಲೆ ಎಲ್ಲ ಸಿಡ್ದಂಗೆ ಆಗ್ತಿದೆ. ಅದಕ್ಕೆ ಟ್ಯಾಬ್ಲೆಟ್ಸ್ ಹುಡುಕ್ತಿದ್ದೆ.
ತಲೆನೋವಾ? ಏನಾದರೂ ಪ್ರಾಬ್ಲಮಾ?
ನೀವು ಮದುವೆ ಆಗ್ತಿರೋ ಹುಡುಗಿ ಐಶ್ವರ್ಯನಿಗೆ ಒಂದು ಅಫೇರ್ ಇದೆ. ನಿಮ್ಮಂಥ ಒಳ್ಳೆ ಹುಡುಗನಿಗೆ ಐಶ್ವರ್ಯ ಜೋಡಿ ಅಲ್ಲ.
ಆದಿ, ನಿನ್ನ ಮದುವೆ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೋಬೇಡ. ಮದುವೆ ಅದ್ರ ಪಾಡಿಗೆ ಆಗುತ್ತೆ. ನೀನು ಅನ್ಕೊಂಡಿರೋ ಹಾಗೆ ಐಶ್ವರ್ಯ ಜೊತೆನೇ ನಿನ್ನ ಮದುವೆ ಆಗುತ್ತೆ. ಓಕೆ?
ಹೌದು ಬ್ರೋ, ಮದುವೆ ಏನೋ ಆಗ್ತಿದೆ, ಆದರೆ ನನಗೆ ಬರ್ತಿರೋ ಫೋನ್ ಕಾಲ್ ನೋಡಿದ್ರೆ ನನ್ನ ಮದುವೆನ ಎಲ್ಲಿ ನಿಲ್ಲಿಸುತ್ತೋ ಅಂತ ಭಯ ಆಗ್ತಿದೆ. ಆ ವ್ಯಕ್ತಿ ಯಾರು, ಯಾಕೆ ಐಶು ಬಗ್ಗೆ ಹೀಗೆಲ್ಲ ಹೇಳ್ತಿದ್ದಾನೆ ಅಂತ ಗಾಬರಿ ಆಗ್ತಿದೆ.
ಯಾಕೋ ಆದಿ, ಏನು ಯೋಚನೆ ಮಾಡ್ತಾ ಇದೀಯಾ? ಏನಾದರೂ ಸಮಸ್ಯೆ ಇದ್ರೆ ನನ್ನ ಹತ್ರ ಹೇಳ್ಕೊ. ನಾನು ನಿನ್ನ ಅಣ್ಣ ಅಲ್ವೇನೋ?
ಬ್ರೋ, ಸಮಸ್ಯೆಗಳನ್ನ ನಿನ್ನ ಹತ್ರ ಹೇಳ್ಕೊಳ್ದಲೆ ಇನ್ಯಾರ ಹತ್ರ ಹೇಳ್ಕೊಳ್ಳಿ? ಅದು ಬ್ರೋ, ಅದು ಅದು ಈ ವಿಷಯನ ಬ್ರೋಗ್ ಹೇಳ್ಬಿಡ್ಲಾ? ಬ್ರೋಗ್ ಹೇಳಿದ್ರೆ ಈ ಪ್ರಾಬ್ಲಮ್ನ ಖಂಡಿತ ಸಾಲ್ವ್ ಮಾಡ್ತಾನೆ ಅಂತ ಅನ್ಸುತ್ತೆ. ಇನ್ ಕೇಸ್ ಐಶುಗೆ ಏನಾದರೂ ಅಫೇರ್ ಇದ್ದಿದ್ದು ನಿಜಾನೇ ಆದರೆ ಅವನು ಯಾರು, ಐಶು ಯಾಕೆ ಈಗ ಮೋಸ ಮಾಡ್ತಿದ್ದಾಳೆ ಅನ್ನೋದು ಅಣ್ಣ ಕಣ್ಣು ಹಿಡ್ದೇ ಹಿಡಿತಾನೆ. ಹೇಳ್ಬಿಡ್ತೀನಿ ಬ್ರೋ, ನನ್ನ ಮದುವೆ ಬಗ್ಗೆ ಏನು ಟೆನ್ಷನ್ ಇಲ್ಲ, ಆದರೆ ಐಶು ಐಶ್ವರ್ಯ ಬಗ್ಗೆನೇ.
ಆದಿ, ಐಶ್ವರ್ಯ ವಿಷಯ ನನಗೇನು ಹೇಳಬೇಡ. ಅದು ನಿಮ್ಮಿಬ್ಬರ ಪರ್ಸನಲ್ ಪ್ರಾಬ್ಲಮ್. ಇದರಿಂದ ನನ್ನನ್ನು ಎಷ್ಟು ದೂರ ಇರ್ತೀಯೋ ಅಷ್ಟು ಒಳ್ಳೇದು.
ಹಾಗಲ್ಲ ಬ್ರೋ, ಅದು ಐಶು.
ಪ್ಲೀಸ್ ಆದಿ, ನಿನ್ನ ಪರ್ಸನಲ್ ಪ್ರಾಬ್ಲಮ್ ಏನಾದರೂ ಇದ್ರೆ ನನ್ನ ಹತ್ರ ಹೇಳು. ಐಶ್ವರ್ಯ ವಿಷಯ ಆದರೆ ಅದನ್ನು ನೀನೇ ಸಾಲ್ವ್ ಮಾಡು. ಇನ್ಫ್ಯಾಕ್ಟ್ ನೀನೇ ಸಾಲ್ವ್ ಮಾಡಬೇಕು ಕೂಡ.
ಮುದ್ದು ಲಕ್ಷ್ಮೀ ನಮ್ಮ ಮುದ್ದು ಲಕ್ಷ್ಮೀ, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮೀ.